ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ವರ್ಗ ಸಮೀಕರಣದ ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ಪ್ಲಸ್ 2 is equal to 0. ಈ ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ. ಪರಿಹಾರ: ಸಮೀಕರಣ ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ಪ್ಲಸ್ 2 is equal to 0. ಇದರಲ್ಲಿ ಸ್ಥಿರಾಂಕ ಏನದಲ್ಲ, ಅದನ್ನು ಸೈಡ್ ಬರ್ಕೋಬೇಕು, ಎರಡು. ಈ ಎರಡನ್ನು ಅಪವರ್ತನವನ್ನಾಗಿ ಬರ್ಕೋಬೇಕು. ಮಧ್ಯದ ಪದ ಬರುವಂಗೆ ನಾವೇನು ಮಾಡಬೇಕು? ಬರ್ಕೋಬೇಕು. ಎರಡು ಒಂದಲೇ ಎರಡು, ಗುಣಿಸಿದಾಗ ಎರಡು ಬಂತು. ಕೂಡಿಸಿದಾಗ ಮಧ್ಯದ ಪದ ಮೂರು ಬರುವಾಗ ನಾವೇನು ಮಾಡಬೇಕು? ಬರೆದುಕೊಳ್ಬೇಕು. ನೆಕ್ಸ್ಟ್ ಹಾಗಾದ್ರೆ ಎಕ್ಸ್ ಸ್ಕ್ವೇರ್, ಈ ಮೂರು ಎಕ್ಸನ್ನು ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂತ ಬರೆದುಕೊಳ್ಬೇಕು. ಪ್ಲಸ್ ಎರಡು as it is equal to zero. ಇನ್ನು ಎರಡದ್ರಾಗ ಎಕ್ಸ್ ಸಾಮಾನ್ಯ ತೆಗೆದ್ರೆ ಉಳಿತಿನ ಎಕ್ಸ್ ಪ್ಲಸ್ ಎರಡು. ಇಲ್ಲಿ ಒಂದ ಏನು ಸಾಮಾನ್ಯ ಇಲ್ಲದಕ್ಕೆ ಒಂದನ್ನು ಸಾಮಾನ್ಯ ತೆಗೆದುಕೊಳ್ಬೇಕು, ಉಳಿತು ಎಕ್ಸ್ ಪ್ಲಸ್ ಎರಡು. ಇನ್ನು ಎರಡರಲ್ಲಿ ಎಕ್ಸ್ ಪ್ಲಸ್ ಎರಡು ಸಾಮಾನ್ಯವನ್ನು ತೆಗೆದಾಗ ಇಲ್ಲಿ ಎಕ್ಸ್, ಇಲ್ಲಿ ಪ್ಲಸ್ ಒಂದು ಉಳಿತದೆ, is equal to zero. X plus ಎರಡು is equal to zero ಅಥವಾ ಎಕ್ಸ್ ಪ್ಲಸ್ ಒಂದು is equal to zero. ಆದ್ದರಿಂದ ಎಕ್ಸ್ ಬೆಲೆ ಮೈನಸ್ ಎರಡು ಆಗುತ್ತೆ ಅಥವಾ ಎಕ್ಸ್ ಬೆಲೆ ಮೈನಸ್ ಒಂದು ಆಗ್ತದೆ. ಧನ್ಯವಾದಗಳು.